ಮಹೇಂದ್ರ ರೆಡ್ಡಿಯಿಂದ ಪತ್ನಿ ಡಾಕ್ಟರ್ ಋತ್ವಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಗೆ ಕೃತಿಕಾ ದೇಹ ಹೊಕ್ಕಿದ್ದ ಮಾರಕ ಡ್ರಗ್ಸ್ನ ಮೂಲ ಪತ್ತೆಯಾಗಿದೆ. ಮಹೇಂದ್ರ ರೆಡ್ಡಿ ಮಾರಾಟಕ್ಕಿಲ್ಲದ ಔಷಧಿಗಳನ್ನು ಮನೆಗೆ ತಂದು ಕೃತಿಕಾ ರೆಡ್ಡಿ ಇದ್ದ ರೂಮಿನಲ್ಲಿಟ್ಟಿದ್ದು ರಾಶಿ ರಾಶಿ ಔಷಧಗಳು ಪತ್ತೆಯಾಗಿದೆ. ಮಾರತಹಳ್ಳಿ ಪೊಲೀಸರು ಸ್ಫೋಟಕ ಮಾಹಿತಿ ಬಹಿರಂಗಗೊಳಿಸಿದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ಅನೆಸ್ಥೀಶಿಯಾ ಖರೀದಿ ಮಾಡಿದ್ದು ಎಲ್ಲಿ ಎಂದು ಆರೋಪಿ ಬಾಯ್ಬಿಟ್ಟಿದ್ದಾನೆ. ಪ್ರೊಪೋಫೋಲ್ ಎಂಬ ಅನೆಸ್ಥೀಶಿಯವನ್ನು ಕೊಟ್ಟು ಪತ್ನಿಯನ್ನು ಕೊಲೆ ಮಾಡಿದ್ದಾಗಿ ಹೇಳಿದ್ದಾನೆ. ಮೆಡಿಕಲ್ಗೆ ಹೋಗಿ ಪ್ರೊಪೋಫೋಲ್ ಬೇಕೆಂದು ಆರೋಪಿ ಮಹೇಂದ್ರ ರೆಡ್ಡಿ ಕೇಳಿದಾಗ ಮೆಡಿಕಲ್ನವರು ಪ್ರೊಪೋಫೋಲ್ ಎಲ್ಲರಿಗೂ ಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. ಆಗ ಆತ ತಾನೋರ್ವ ಸರ್ಜನ್ ಎಂದು ಹೇಳಿ ಪ್ರಿಸ್ಕ್ರಿಪ್ಷನ್ ನೀಡಿ ತುರ್ತು ಚಿಕಿತ್ಸೆಗೆ ಬೇಕು ಎಂದು ಹೇಳಿ ಖರೀದಿ ಮಾಡಿದ್ದಾನೆ. ಮನೆಯಲ್ಲಿ ಮಲಗಿದ್ದ ಪತ್ನಿ ಋತ್ವಿಕಳಿಗೆ ರಾತ್ರಿ ವೇಳೆ ಐವಿ ಮೂಲಕ ಪ್ರೊಪೋಫೋಲ್ ನೀಡಿದ್ದ ಈತ ಅವಳು ಓವರ್ಡೋಸ್ ಆಗಿ ಬೆಳಗ್ಗೆ ಏಳುವ ಸಮಯದಲ್ಲಿ ಜೀವಂತವಾಗಿ ಇರಲಿಲ್ಲ ಎಂಬುದನ್ನು ಗಮನಿಸಿದ್ದಾನೆ. ಇಂಜೆಕ್ಷನ್ ಪವರ್ನಿಂದ ಕೃತಿಕಾ ಮೊದಲು ನಿದ್ರೆಗೆ ಜಾರಿದ್ದು ನಂತರ ಕೋಮಾಕ್ಕೆ ಹೋಗಿದ್ದಳು. ಕೋಮಾದಿಂದ ಹೊರಗೆ ತರಲು ಮೆಡಿಸಿನ್ ನೀಡದ ಕಾರಣ ಸಾವಿಗೀಡಾಗಿದ್ದಳು. ಈ ವೇಳೆ ಆರೋಪಿ ಮಹೇಂದ್ರ ರೆಡ್ಡಿ ಕೃತಿಕಾ ಜೊತೆಗೇನೇ ಇದ್ದ. ಮಹೇಂದ್ರ ರೆಡ್ಡಿ ಮಾರಾಟಕ್ಕಿಲ್ಲದ ಔಷಧಿಗಳನ್ನು ಮನೆಗೆ ತಂದಿದ್ದ. ಗ್ಯಾಸ್ಟ್ರಿಕ್ ಔಷಧಿ, ಗ್ಲೂಕೋಸ್ ಬಾಟಲಿ ಸೇರಿ ರಾಶಿ ರಾಶಿ ಔಷಧಗಳು ಕೃತಿಕಾ ರೆಡ್ಡಿ ಇದ್ದ ರೂಮಿನಲ್ಲಿ ಪತ್ತೆಯಾಗಿದೆ. ಕೃತಿಕಾ ರೂಮನ್ನು ಕ್ಲಿನಿಕ್ ರೀತಿಯಲ್ಲಿ ಬದಲಾಯಿಸಿದ್ದ. ಅನೆಸ್ಥೇಷಿಯಾ ಮೆಡಿಸಿನ್ ರಹಸ್ಯವನ್ನು ಪೊಲೀಸರು ಪತ್ತೆ ಮಾಡಿದ್ದು ಸಾಕ್ಷಿ ದೊರಕಿದೆ. ಇಲ್ಲಿಯವರೆಗೆ ತಾನು ಏನೂ ಮಾಡೇ ಇಲ್ಲ ಎಂದು ಕತೆ ಕಟ್ಟುತ್ತಿದ್ದ ಈತ ಇದೀಗ ಡ್ರಗ್ಸ್ ಖರೀದಿ ಮಾಡುವುದು ಸಾಕ್ಷ್ಯ ಸಮೇತ ಬಯಲುಗೊಂಡಿದೆ.